ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇದು ಬ್ಲ್ಯಾಕ್ ಬುಲ್ ಕಫೇದು ಡೈಲಿ ಲಾಗ್ ನಾವು ಮಾಡ್ತಾ ಇರೋದು. ಇವತ್ತು ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಕುಶಾಲನಗರಕ್ಕೆ ಹೋಗ್ತಾ ಇದೀವಿ. ಚಿನ್ನದ ಬಳೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಆಂಟಿಗೆ ಹೋಗ್ತಾ ಇದೀವಿ ಗಾಯ್ಸ್. ಇವತ್ತು ಕುಶಾಲನಗರಕ್ಕೆ ಎಲ್ಲ ಪರ್ಚೇಸಿಂಗ್ ಹೆಂಗೆ ಹೆಂಗಿರುತ್ತೆ, ಏನೇನಿರುತ್ತೆ, ಯಾವ ಥರ ಇರ್ತದೆ ಎಲ್ಲ ನೋಡಿ ಗಾಯ್ಸ್. ವಿಡಿಯೋ ಕೊನೆ ತನಕ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಹಂಗೆ ನಮ್ಮ ಅಕೌಂಟ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೇರೆ ಬೇರೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀವಿ ನೋಡಿ ಗೈಸ್, ಅಂತೆಲ್ಲ ಯಾವ ಥರ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗಾಯ್ಸ್. ಇವಾಗ ಹೋಗ್ತಾ ಇದೀವಿ. ನನ್ನ ತಮ್ಮ ನೋಡಿ, ಇದೇ ಫಸ್ಟ್ ಟೈಮ್ ತಾರ್ ಓಡಿಸ್ತಾವನೆ. ಕುಶಾಲನಗರ್ಗೆ ಹೋಗಿ ಅಲ್ಲಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ನಾವು ಚಿನ್ನ ಬೆಳ್ಳಿ ಅಂಗಡಿಯವರು ನೋಡ್ತಿದ್ದೋ, ನಿಯರೆಸ್ಟ್ ಇತ್ತು ಇದು. ಅಲ್ಲಿಗೆ ಬಂದು ಅದಕ್ಕೆ ಬ್ಯಾಂಗಲ್ ತೋರಿಸಿ ಅಂತ ಹೇಳಿದ್ಕೆ ಅವರು ಡಿಸೈನ್ ಎಲ್ಲ ತೋರಿಸ್ತಾಯಿದ್ರು. ನೋಡಿ ಯಾವ ಥರ ಐತೆ ಡಿಸೈನು, ನಮ್ಗೆ ಗೊತ್ತಾಗಲ್ಲ. ಹಂಗೆ ನೋಡ್ತಿದ್ದೆ ಯಾವ್ದು ಚೆನ್ನಾಗೈತೆ ಯಾವ್ದು ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಆಂಟಿ ಸೆಲೆಕ್ಟ್ ಮಾಡ್ತಿತ್ತು, ಯಾವ್ದು ಚೆನ್ನಾಗೈತೆ, ಯಾವ ಥರ ಡಿಸೈನ್ ಐತೆ. ಇವಾಗ ಚಿನ್ನದ ಬೆಲೆ ಬೇರೆ ಎಷ್ಟಾಗೈತೆ ಗಾಯ್ಸ್ ರೇಟು, ಯಪ್ಪ 10,000 ಆಗೈತೆ. 10,000ದ ಮೇಲೆ ಆಯ್ತದೆ ಈಗ ಹೇಳ್ಬೇಕಂದ್ರೆ. ಅದು ಇದು ಚಾರ್ಜಸ್ಸು ಪ್ಲಸ್ GST ಅಂತೆಲ್ಲ ಹಾಕ್ತಾರಲ್ಲ ಗಾಯ್ಸ್. ಒಂದು ಗ್ರಾಮ್ಗೆ 10,300-400 ಚಿಲ್ಲರೆ ಆ ಥರ ಬೀಳ್ತದೆ, ಅಷ್ಟೇ ಬಿದ್ದಿತ್ತು ಇವಾಗ. ನೋಡಿ ಗಾಯ್ಸ್ ಡಿಸೈನು ಹೆಂಗೈತೆ ಚಿನ್ನ. ಇಷ್ಟು ಬಳೆ ದೇಪ್ಬಿಟ್ರೆ ಹೆಂಗೆ ಗಾಯ್ಸ್ ನೋಡಿ. ಇದನ್ನು ಸೆಲೆಕ್ಟ್ ಮಾಡ್ದೆ ಒಂದು 2-3 ಬಳೆ ಎಲ್ಲ ನೋಡಿ, ಇದು ಡಿಸೈನ್ ಇಷ್ಟ ಆಯಿತು ನಮ್ಮ ಆಂಟಿಗೆ, ಅದು ನೋಡಿ ಅದನ್ನ ಸೆಲೆಕ್ಟ್ ಮಾಡ್ತು. ಹಾಗೆ ಸ್ವಲ್ಪ ಬೇರೆ ಚಿನ್ನ ಇತ್ತು, ಅದನ್ನ ನೋಡಿ ಅಲ್ಲೇ ಅವರು ಕರಗಿಸ್ತವ್ರೆ. ಹಂಗೆ
ಯೂಟ್ಯೂಬರ್ ಯೂಟ್ಯೂಬರ್ ಲಾಗರ್.
ಬಿಲ್ ಜಾಸ್ತಿ ಹಾಕಿದ್ರೆ ನಾವು ಕಮ್ಮಿ ಮಾಡಿಸಿ ಕಮ್ಮಿ ಮಾಡಿ ಅಂತ ಹೇಳ್ತಿದ್ದೋ. ಬೇರೆ ಅಂಗಡಿ ಕೇಳ್ಕೊಬನ್ನಿ ಅಂತಂದ, ನಾವು ನಡೀರಿ ಹೋಗೋದು ಬೇರೆ ಅಂಗಡಿಗೆ ಅಂದರೆ ಆಮೇಲೆ ಕಮ್ಮಿ ಮಾಡ್ದ ಅವನೇ.
ಎಲ್ರು ಬನ್ನಿ. ಸಾಯಂಕಾಲ ಒಂದ್ 8 9 ಫಸ್ಟ್ ಅವ್ರು ಬರ್ತಾರೆ.
ಸ್ಮೈಲ್ ಮಾಡಿ
ಅಲ್ಲಿ ನಿಮ್ಮ ಮನೆಯಲ್ಲ ಅದ್ ನಾವ್ ಹತ್ರನೂ ಸೇರಲ್ಲ. 18.5 19 ಗ್ರಾಮ್ ಬರುತ್ತೆ.
ಹ್ಮ್
ಓಕೆ, ಗೋಲ್ಡ್ ರೇಟ್ ಬಂದು 9280 ಇದೆ, 9280.
ಹ್ಮ್ 9280. ಎಷ್ಟು ಗ್ರಾಮ್ ತಗೋರಿ? ಅದೆಷ್ಟು?
ಇದು 15 ಮುಕ್ಕಾಲಿದೆ.
ಇದು ಅದೇ ಇರಲಿ ಬೇಕಾ?
ಪ್ಯಾಟರ್ನ್ ಚೆನ್ನಾಗಿದೆ ಅದು.
ಹ್ಮ್ ಹ್ಮ್
ಅದು ತುಂಬ ಡಸ್ಟ್ ಆ್ಯಂಡ್ ಪೂರೆಲ್ಲ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಇರುತ್ತೆ.
ಎಷ್ಟಾಯ್ತದ ನೋಡಿ ಅದು?
ಇದು ಎಷ್ಟಾಗುತ್ತೆ
ಬಿಲ್ ತರ್ಬೇಕಾದ್ರೆ ನೀವು.
ಆಂಟಿ ಎಲ್ಲ ಹೊಸ ನೋಟ್ ಕೊಟ್ಟಿದ್ದು, ಗರಿ ಗರಿ ನೋಟ್ ನೋಡಿ.
ಲಾಸ್ಟ್ಗೆ ಪರ್ಚೇಸಿಂಗ್ ಎಲ್ಲ ಆಯಿತು. ಅದು ಮತ್ತು ಗುಂಡುಗಳು ಮತ್ತು ಒಂದು ಸಿಂಗಲ್ ಓಲೆ ಎಲ್ಲ ತಗೊಂಡಾಯ್ತು. ತಗೊಂಡು ಬಿಲ್ ಹಾಕ್ಸ್ತಾ ಇದ್ವಿ ನೋಡಿ ಗಾಯ್ಸ್. ಅಂತೂ ಇಂತೂ ಪರ್ಚೇಸಿಂಗ್ ಆಯಿತು. ಆರ್ಡ್ರ್ ಬೇರೆ ಬರ್ತಿತ್ತು, ಕೆಫೆಯಿಂದ ಫೋನ್ ಮಾಡ್ತಿದ್ರು. ಆವಾಗಲೇ 6:30 ಆಗ್ಬಿಟ್ಟಿತ್ತು ಸಂಜೆ. ಅದಕ್ಕೆ ಬೇಗ ಬೇಗ ಹೋಗ್ಬೇಕಿತ್ತು. ಅದಕ್ಕೆಲ್ಲ ಬಿಲ್ಲಿಂಗ್ ಮಾಡಿ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಮಾಡ್ತಾರೆ ನೋಡಿ.
ಹಾ, ಇದು ನಂದು ಚೈನ್.
ಎಲ್ಲ ಮುಗೀತು. ಗಿಫ್ಟ್ ಕೂಡ ಕೊಟ್ಟರು ಗಾಯ್ಸ್. ಹಂಗೆ ವಿಡಿಯೋ ಮಾಡ್ಕೊಂಡೆ, ಅವರು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರು. ಅದಾದಮೇಲೆ ತೊಗೊಂಡು ಮತ್ತೆ ಮತ್ತೆ ಸ್ಲಿಪ್ಪರ್ಸು ಶೂಸ್ ಎಲ್ಲ ತೊಗೋಬೇಕಿತ್ತು. ಅದನ್ನೆಲ್ಲ ತೊಗೊಂಡು ಮತ್ತೆ ಅಲ್ಲಿ ಟೈಮ್ ಆಯಿತು ಅಂತ ನಾವು ಗಾಡಿ ಹತ್ಕೊಂಡು ರಿಟರ್ನ್ ಬೈಲ್ಕುಪ್ಪಾಗಿ ಬರ್ತಾಯಿದ್ದೀವಿ ನೋಡಿ. ಮತ್ತು ಆರ್ಡ್ರ್ ಬೇರೆ ಬರ್ತಿತ್ತಲ್ಲ, ಅವರು 8 ಗಂಟೆಗೆ ಬೇಕು ಅಂತ ಹೇಳಿದರು. ಮತ್ತೆ ಫೋನ್ ಮಾಡಿ ನಮಗೆ 7:30ಗೆ ಬೇಕು ಅಂತ ಹೇಳಿದ್ರು. ಅದಕ್ಕೇ ಇನ್ನೂ ಚಿಕನ್ ತಗೊಂಡು ಹೋಗ್ಬೇಕಿತ್ತು. ಸ್ವಲ್ಪ ವಿಂಗ್ಸು ಖಾಲಿಯಾಗಿತ್ತು. ಅಲ್ಲಿಗೆ ಹೋಗಿ ಚಿಕನ್ ತಗೊಂಡು ಕೆಫೆ ಹತ್ರ ಹೋದ ಗಾಯ್ಸ್.
ನೋಡಿ ಗಾಯ್ಸ್, ಹೊರಗಡೆ ಹೋಗಿದ್ದು ಕುಶಾಲನಗರಿಗೆ ಕೆಲಸ ಇತ್ತು ಅಂತ. ವಿಡಿಯೋ ನಾಳೆ ಬರ್ತದೆ. ಅರ್ಜೆಂಟ್ ಅಲ್ಲಿಂದ ಆರ್ಡರ್ ಬಂದಿದ್ದು ಅರ್ಜೆಂಟ್ ಆಗಿ ನೋಡಿ ಬಂದು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಪಟ ಪಟ ಅಂತ ಆರ್ಡರ್ ಮುಗಿಸ್ತಾ ಇದೀವಿ ನೋಡಿ.
ಇನ್ನು ಏನ್ ಮಾಡ್ತಿದ್ಯೋ?
ಫುಲ್ ವಿಂಗ್ಸ್ ರೆಡಿ ಮಾಡ್ತಾರ. 5 ಪ್ಲೇಟು.
ಸ್ಕೆಚ್ ಸ್ಕೆಚ್ ಚಿನ್ನ, 5 ಪ್ಲೇಟ್ ವಿಂಗ್ ಸ್ಕೆಚ್.
5 ಪ್ಲೇಟ್ ವಿಂಗ್ಸ್ ಐತೆ, 5 ಪ್ಲೇಟ್ ರೋಲ್ಸ್ ಐತೆ. ಪಟ ಪಟ ಅಂತ ಮಾಡ್ತಾ ಇದೀವಿ ನೋಡಿ.
Full ready.
ಗಣಪತಿದು ಬ್ಯಾನರ್ ಮಾಡ್ತಾಯಿದ್ದೀವಿ. 2-3 ದಿನದಿಂದ 2 ಬ್ಯಾನರ್ ಮಾಡಿಸ್ಬೇಕು ಮಾಡ್ತಾಯಿದ್ದೀವಿ ನೋಡಿ. ಅದಕ್ಕೆ ಎಲ್ಲ ಇಲ್ಲಿದ್ದೀವಿ. 10 ಗಂಟೆ 11 ಗಂಟೆ ಆಯ್ತೈತಿ ದಿನ ಹೋಗೋದು. ಈ ವಿಡಿಯೋ ಇಷ್ಟ ಆಗಿದರೆ ಹಿಂಗೆ ಒಂದು ಲೈಕ್ ಮಾಡಿ, ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಗಾಯ್ಸ್. ನೋಡಿ, ಬೇರೆ ಬೇರೆ ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಗಾಯ್ಸ್.